ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ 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 ಭೀಮ್!
ಬಂಧುಗಳೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರೇ, ನನ್ನ ತಾಯಂದ್ರೆ ಹಾಗೂ ಅಣ್ಣ ತಮ್ಮಂದಿರು, ಈಗಾಗಲೇ ಬಾಬಾ ಸಾಹೇಬರನ್ನ ನಾವು ಸಾಂಕೇತಿಕವಾಗಿ ನಮ್ಮ ಕ್ಯಾಂಪಿನ ಮೂರ್ನಾಲ್ಕು ಕಡೆ ಪ್ರತಿಮೆಗಳನ್ನು ಅನಾವರಣ ಮಾಡೋದ್ರ ಮೂಲಕ ಅಂಬೇಡ್ಕರ್ ಅವರು ಕೇವಲ ಒಂದು ಜಾತಿ ಜನಾಂಗದ ನಾಯಕರಲ್ಲ, ಇಡೀ ದೇಶದ ಅತ್ಯಂತ ಬಹುದೊಡ್ಡ ನಾಯಕರು, ಎಲ್ಲ ನೊಂದಿರ್ತಕ್ಕಂಥ ಶೋಷಿತ ಸಮುದಾಯಕ್ಕೆ ಬೆಳಕಾಗಿದ್ದಾರೆ ಅನ್ನೋದನ್ನ ಮತ್ತೊಂದು ಸಾರಿ ನೀವು ನೆನಪಿಸಿದಿರಿ. ಕೇವಲ ಅಂಬೇಡ್ಕರನ್ನ ಭಾವನಾತ್ಮಕ ಕಟ್ಟೆ ಕಟ್ಟೋದಲ್ಲ. ಆ ಕಟ್ಟೆ ಕಟ್ಟೋದಂದ್ರೆ ಅವ್ರನ್ನ ದಿನನಿತ್ಯ ನೆನೆಸ್ಕೊಳ್ತಾ ಅವ್ರು ನಡೆದಿರ್ತಕ್ಕಂಥ ದಾರಿ, ಅವ್ರು ಕಟ್ಟಿರ್ತಕ್ಕಂಥ ಕನಸುಗಳನ್ನ ನಾವು ಎಷ್ಟು ಮಟ್ಟಿಗೆ ಸಾಕಾರ ಮಾಡೋಕ್ಕಾಗ್ತದೆ, ಸಕ್ಸಸ್ ಮಾಡೋಕ್ಕಾಗ್ತದೆ ಅನ್ನೋದನ್ನ ನೆನಪಿಸ್ಕೊಳ್ಳಿಕ್ಕೆ ಆ ಕಟ್ಟೆಯನ್ನು ಕಟ್ಟೋದು. ಅದು ಬಿಟ್ಟು ಯಾವುದೋ ಒಂದು ವಿಗ್ರಹದ ವ್ಯತಿರಿಕ್ತವಾಗಿ ಮತ್ತೊಂದು ವಿಗ್ರಹವನ್ನು ಕಟ್ಟೋದಲ್ಲ. ಬಾಬಾ ಸಾಹೇಬ್ರು ಕೂಡ ಹೇಳ್ತಾರೆ, ನನ್ನ ಪ್ರತಿಮೆಯನ್ನ ನೀವು ಪೂಜೆ ಮಾಡಬಾಡ್ರಿ, ನಾನು ಏನು ಕನಸು ಕಂಡಿದ್ದ ಕನಸನ್ನ ನನಸು ಮಾಡ್ಲಿಕ್ಕೆ ಪ್ರಯತ್ನ ಪಟ್ರೆ ನೀವು ನನ್ನ ಅನುಯಾಯಿಗಳು, ನನ್ನ ಮಕ್ಕಳು ಅಂತ ಹೇಳಿದರು. ಅದು ಬಹುದೊಡ್ಡ ಸವಾಲು ನಮಗೆ. ಹೌದು, ಬಾಬಾ ಸಾಹೇಬರನ್ನ ಮಕ್ಕಳಿಗೆ ಪರಿಚಯಿಸಬೇಕು, ರಾಜಕಾರಣಿಗಳಿಗೆ ಪರಿಚಯಿಸಬೇಕು, ಮಹಿಳೆಯರಿಗೆ ಪರಿಚಯಿಸಬೇಕು, ಯುವಜನರಿಗೆ ಪರಿಚಯಿಸಬೇಕು, ಎಲ್ಲ ಪಕ್ಷದವ್ರಿಗೂ ಪರಿಚಯಿಸಬೇಕು ಸತ್ಯ. ಯಾಕಂದ್ರೆ ಬೇರೆಲ್ಲಗಿಂತ ಇವರೇನು ವಿಶೇಷ? ಎಲ್ಲ ರಾಜಕೀಯ ನಾಯಕರು ಇವರು ಹಂಗೆ ಅವ್ರದೊಂದು ಕಟ್ಟೆ ಕಟ್ಟಿ ಒಂದೆರಡು ಕಾಯಿ ಹೊಡೆದು ಪೂಜೆ ಮಾಡಿಬಿಟ್ರೆ ಆಯ್ತಲ್ಲ. ಯಾಕೆ ಇವ್ರನ್ನ ಪರಿಚಯಿಸಬೇಕು ಅಂದ್ರೆ, ಈ ದೇಶದಲ್ಲಿ ಬಹಳಷ್ಟು ಪಕ್ಷಗಳಿದಾವೆ, ಬಹಳಷ್ಟು ವಿಚಾರಗಳಿದಾವೆ, ಬಹಳಷ್ಟು ರಾಜಕಾರಣಿಗಳಿದ್ದಾರೆ, ಬಹಳಷ್ಟು ಶ್ರೀಮಂತರಿದ್ದಾರೆ, ಬಹಳಷ್ಟು ಜನ ಬಡವರಿದ್ದಾರೆ. ಆದ್ರೆ ಇವರೆಲ್ಲರಿಗೂ ಬಾಬಾ ಸಾಹೇಬರು ಯಾಕೆ ಅಗತ್ಯ ಆಗ್ತಾರೆ, ಬೇರೆಯವರಿಗಿಂತ ವಿಭಿನ್ನವಾಗ್ತಾರೆ ಅಂದ್ರೆ, ಬಾಬಾ ಸಾಹೇಬರು ಸಂವಿಧಾನವನ್ನು ಬರೆಯೋದಕ್ಕಿಂತ ಮುಂಚೆ ಈ ದೇಶದಲ್ಲಿ ಕೇವಲ 5-6 ಲಕ್ಷ ಜನಕ್ಕಷ್ಟೇ, 35 ಲಕ್ಷ ಜನ ಇದ್ದಾಗ 5-6 ಲಕ್ಷ ಜನಕ್ಕಷ್ಟೇ ಓಟ್ ಹಾಕೋ ಅಧಿಕಾರ ಇತ್ತು. ಮಿಕ್ಕಿದವರಿಗೆ 35 ಲಕ್ಷದಲ್ಲಿ 30 ಲಕ್ಷ ಜನ ಓಟ್ ಹಾಕೋ ಅಧಿಕಾರನೇ ಇರಲಿಲ್ಲ. ಇದು ಮನುಶಾಸ್ತ್ರದ ಪ್ರತೀಕವಾಗಿ ಅಂದಿನ ದಿನಗಳಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಕಾನೂನು. ಯಾರಿಗೆ 100 ಎಕರೆ ಜಮೀನಿತ್ತು ಅವರಷ್ಟೇ ಓಟ್ ಹಾಕ್ಬೇಕಾಗಿತ್ತು. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಿದ್ರು ಅವರಷ್ಟೇ ಓಟ್ ಹಾಕ್ಬೇಕಾಗಿತ್ತು. ಯಾರು ಡಿಗ್ರಿ ಓದಿದ್ರು ಅವರಷ್ಟೇ ಓಟ್ ಹಾಕ್ಬೇಕಾಗಿತ್ತು. ಆದ್ರೆ ಇವತ್ತು 18 ವರ್ಷದ ಯಾರೇ ಇರಲಿ, ಯಾವುದೇ ಜಾತಿ ಇರಲಿ, ಒಬ್ಬ ಕೂಲಿ ಮಾಡ್ತಕ್ಕಂಥ ತಾಯಿಯಿಂದ ಹಿಡ್ಕೊಂಡು ಪ್ರಧಾನಮಂತ್ರಿವರೆಗೆ ಅಥವಾ ರಾಷ್ಟ್ರಪತಿವರೆಗೆ ಇರ್ತಕ್ಕಂಥ ಒಂದೇ ಒಂದು ಮತಾಧಿಕಾರವನ್ನ ಮತದಾನ ಅಲ್ಲ, ಮತ ಅಧಿಕಾರ. ಬಹಳಷ್ಟು ಜನ ನಾವು ಮತದಾನ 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 ಅಂತ ನಾವು ಅದನ್ನೇ ಹಬ್ಬಿಸ್ಬಿಟ್ಟಿವಿ ನಮ್ಮ ಯುವಕರಿಗೆ. ಮತ ಅಧಿಕಾರ, ಮತವನ್ನ ಚಲಾಯಿಸೋದ್ರ ಮೂಲಕ ಯಾರು ಈ ಜಿಲ್ಲೆಯ ಜನಪ್ರತಿನಿಧಿಗಳಾಗಬೇಕು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಬೇಕು, ಮೆಂಬರ್ ಆಗಬೇಕು, ಅಥವಾ ಒಂದು ಶಾಲಾ ಸುಧಾರಕ ಸಮಿತಿ ಸದಸ್ಯರಾಗಬೇಕು ಅನ್ನೋದನ್ನ ನಿರ್ಧರಿಸ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಮತಾಧಿಕಾರ. ಮತಾಧಿಕಾರ ಇರದೆ ಹೋಗಿದ್ರೆ ಈ ದೇಶದಲ್ಲಿ ನಾವು ಬಿಕಾರಿಗಳ ತರ ಇರ್ತಾ ಇದೀವಿ. ಅದಕ್ಕೆ ಬಾಬಾ ಸಾಹೇಬರನ್ನ ಪ್ರತಿ ಜನಾಂಗದವರು ನೆನೆಸ್ಬೇಕು. ಕೆಲವರು ಅಂತಾರೆ, ಇಲ್ಲ ಅವ್ರು ಯಾವುದೋ ಜಾತಿಯಲ್ಲಿ ಹುಟ್ಟಿದ್ರು, ಯಾರು ಯಾರು ಹುಟ್ಟಿದ್ರು, ಯಾರು ಮಾಡಿದ್ದು ಜಾತಿ, ಎಲ್ಲೈತದ ಜಾತಿ, ಅಥವಾ ಆ ಜಾತಿ ಬೇರೆ ಈ ಜಾತಿ ಬೇರೆ, ಈ ಕುಲ ಬೇರೆ ಆ ಕುಲ ಬೇರೆ ಅಂತ ನೀವು ಹೇಳೋದಾಗಿದ್ರೆ, ಅಥವಾ ನಿಮ್ಮ ರಕ್ತ ನನ್ನ ನೀಲೈತೇನೋ, ಅಥವಾ ನಿಮ್ಮ ರಕ್ತ ಕಪ್ಪೈತೇನೋ, ಅಥವಾ ನಿಮ್ಗೇನೋ ಒಂದು 10 ಕಾಲಿದಾವೇನೋ, ನಿಮ್ಗೊಂದು 20 ತಲೆ ಇದಾವೇನೋ ಅನ್ನೋ ಕೇಳೋ ಪ್ರಶ್ನೆಗೆ ಆನ್ಸರೇ ಇಲ್ಲ. ಆದ್ರೂ ಕೂಡ ಒಬ್ಬರನ್ನೊಬ್ಬರು ಮೋಸ ಮಾಡೋದಕ್ಕೋಸ್ಕರ, ಒಬ್ಬರೊಬ್ಬರು ತುಳಿಯೋದಕ್ಕೋಸ್ಕರ, ಒಬ್ಬರೊಬ್ಬರು ದೂರ ಇಡೋದಕ್ಕೋಸ್ಕರ ನಮ್ಮಷ್ಟಿಗೆ ನಾವೇ ಮಾಡಿಕೊಂಡಿರ್ತಕ್ಕಂಥ ಜಾತಿ, ಧರ್ಮ, ಕುಲ, ಗೋತ್ರ, ಹೆಣ್ಣು ಗಂಡು ಬಿಟ್ರೆ ಈ ದೇಶದಲ್ಲಿ ಮತ್ತೊಂದು ಜಾತಿ ಐತೇನ್ರಿ? ಪಕ್ಷಿಗಳು ನೂರಾರು ಪಕ್ಷಿಗಳಿರ್ತವೆ, ಆ ಪಕ್ಷಿಗಳ ಜಾತಿ ಇದೆನಾ? ಪ್ರಾಣಿಗಳಿಗೆ ಜಾತಿ ಇದೆನಾ? ಆದ್ರೆ ಇದರ ಉದ್ದೇಶಪೂರ್ವಕವಾಗಿ ಈ ದೇಶದಲ್ಲಿ ಅಸ್ತಿತ್ವಕ್ಕೆ ತಂದಿರತಕ್ಕಂಥ ಈ ಮನುಶಾಸ್ತ್ರ, ಬ್ರಾಹ್ಮಣವಾದ, ಪುರೋಹಿತಶಾಹಿವಾದ ಅಂತೀವಲ್ಲ, ಇವರು ಒಂದು ಧರ್ಮವನ್ನ, ಒಂದು ದೇವರನ್ನ ತಂದಿಟ್ಟು ಒಬ್ಬರೇ ದೇವರಪ್ಪ ಕೋಟಿ ನಾಮಗಳಿದಾವ ಅಂತ ಹೇಳಿ ಒಬ್ಬೊಬ್ಬ ದೇವರನ್ನ ಒಂದೊಂದು ಮನೆಗೆ ಇಟ್ಟಿದ್ದಾರೆ. ನಾವು ಒಬ್ಬೊಬ್ಬ ಮನೆಗೆ ಒಂದೊಂದು ದೇವರು ಇಟ್ಟುಕೊಂಡು ಮನೆ ದೇವರು ಬೇರೆ, ಊರ ದೇವರು ಬೇರೆ, ಕೇರಿ ದೇವರು ಬೇರೆ, ಕ್ಯಾಂಪ್ ಕ್ಯಾಂಪಿಗೆ ಒಂದು ದೇವರು. ದೇವರು ಇಟ್ಟುಕೊಳ್ಳೋದು ಬಿಡೋದು ನಮ್ಮ ವ್ಯಕ್ತಿಗತವಾಗಿರ್ತಕ್ಕಂಥ ವಿಚಾರ, ನಾನು ಅದ್ರ ಬಗ್ಗೆ ಮಾತಾಡಂಗಿಲ್ಲ. ಬಾಬಾ ಸಾಹೇಬ್ರು ಹೇಳೋದು ವ್ಯಕ್ತಿ ಆರಾಧನೆ ಮೂಲಕ ಅಥವಾ ಯಾವುದೋ ದೈವದ ಆರಾಧನೆ ಮೂಲಕ ನಿಮ್ಮಲ್ಲಿರ್ತಕ್ಕಂಥ ಕಷ್ಟಗಳನ್ನ ಅವರಿಗೆ ಅರ್ಪಣೆ ಮಾಡ್ತೀರಲ್ಲ, ಅವರೇ ಬಗೆಹರಿಸ್ತಾರ, ಅದೇ ಹಣೆ ಬರಂತ ನಂಬಿದ್ರಲ್ಲ, ಅದು ತಪ್ಪು ಅಂತ ಅವರ ಜೀವನದದ್ದು ಕೇಳ್ತಾರೆ. ಅವರ ಜೀವನದುದ್ದಕ್ಕೂ ನೀವು ಯಾವುದೇ ವ್ಯಕ್ತಿಗತವಾಗಿರ್ತಕ್ಕಂಥ ಆರಾಧನೆಗಳಲ್ಲಿ ಅಥವಾ ಪೂಜೆಗಳಲ್ಲಿ, ಪುನಸ್ಕಾರಗಳಲ್ಲಿ ನಿಮ್ಮ ಜೀವನವನ್ನು ಮುಡಿಪಾಗಿಡಬೇಡಿ. ಅದಕ್ಕೋಸ್ಕರ ದುಡ್ಡು ಖರ್ಚು ಮಾಡಬೇಡ್ರಿ. ಒಂದು ವೇಳೆ ದುಡ್ಡು ಖರ್ಚು ಮಾಡಾಗಿದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಖರ್ಚು ಮಾಡ್ರಿ, ನಿಮ್ಮ ಮಕ್ಕಳನ್ನ IAS ಅಧಿಕಾರಿಗಳು ಮಾಡ್ರಿ, ನಿಮ್ಮ ಮಕ್ಕಳನ್ನ ಇಂಜಿನಿಯರ್ ಮಾಡ್ರಿ, ನಿಮ್ಮ ಮಕ್ಕಳು ದೊಡ್ಡ ಹುದ್ದೆಯಲ್ಲಿ ಕೂಡಿಸ್ರಿ, ನಿಮ್ಮ ಹೆಣ್ಮಕ್ಳು ಓದಿಸ್ರಿ ಅಂತ ಒಬ್ಬ ದೊಡ್ಡ ವಿದ್ವಾಂಸ ಹೇಳ್ತಾನೆ, ಅಂಬೇಡ್ಕರ್ ಸುಳ್ಳುಗಳ ಆರಾಧಕ ಅಂತ. ಸುಳ್ಳುಗಳ ಪೂಜೆ ಮಾಡ್ತಕ್ಕಂಥವ್ರು ಸುಳ್ಳೇ ಹೇಳ್ತಾರಂತ, ಮತ್ತೆ ಏನ್ ಕತೆ, ಅಂತ ಹೇಳಿದ್ದೆಲ್ಲ ಸುಳ್ಳೇ ಅಂತ. ಇದ್ಯಾರು ಸಣ್ಣ ಪುಟ್ಟ ಮನುಷ್ಯ ನಮ್ಮಂತವ್ರು ಹೇಳಿಲ್ಲ. ಅರುಣ್ ಶೌರಿ ಅಂತ ಒಬ್ಬ ದೊಡ್ಡ ಇಂಡಿಯನ್ ಎಕ್ಸ್ಪ್ರೆಸ್ನ ಸಂಪಾದಕ, ಇಂಗ್ಲಿಷ್ ಪತ್ರಿಕೆ ಐತಲ್ಲ ಈ ದೇಶದಲ್ಲಿ ಪ್ರತಿಷ್ಠಿತ ಮಾಧ್ಯಮ, ಅವ್ರು ಹೇಳ್ತಾರೆ ಅಂಬೇಡ್ಕರ್ ಸುಳ್ಳುಗಳ ಫಾಲ್ಸ್ ಗಾಡ್ ಅಂತ ಹೇಳ್ತಾರೆ. ಮತ್ತೆ ಇನ್ನೊಬ್ರು ಹೇಳ್ತಾರೆ ದೊಡ್ಡ ಬುದ್ಧಿವಂತ ಅಂಬೇಡ್ಕರ್ ಬ್ರಿಟಿಷ್ ಏಜೆಂಟು ಅಂತಾರೆ. ಆಂಧ್ರದಲ್ಲಿ ಬಹುದೊಡ್ಡ ಕ್ರಾಂತಿಕಾರಿ ಕವಿ ಅಮ್ಮ, ಕಮ್ಯುನಿಸ್ಟ್ ಕವಿ ರಂಗನಾಯಕಮ್ಮ ಅಂತ. ಆಯಮ್ಮ ಹೇಳ್ತಾಳೆ ಅಂಬೇಡ್ಕರ್ ದಾರಿ ತಪ್ಪಿದ ಮೇಧಾವಿ ಅಂತ. ನೋಡ್ರಿ, ಅಂಬೇಡ್ಕರ್ ಒಬ್ಬೊಬ್ರು ಹೆಂಗೆ ಹೆಸರು ಕೊಡ್ತಾರೆ. ಅಂಬೇಡ್ಕರ್ ನಾವು ಸಂವಿಧಾನ ಪಿತಾ ಅಂತ ನಮ್ಮ ಸಹೋದರ ಯಾರು ಆಡಿಲ್ಲಲ್ಲ. ಈ ನಾಡಿನ ಪಿತ, ಈ ದೇಶದ ಪಿತ, ಈ ಸಂವಿಧಾನವನ್ನ ಪ್ರತಿಯೊಬ್ಬರಿಗೆ ಅರ್ಥ ಮಾಡಿ ಪ್ರತಿಯೊಬ್ಬರಿಗೂ ಕಾನೂನು ಹುಟ್ಟಿದ ಕೂಡಲೇ ಮಗು ವಯಸ್ಸೆಷ್ಟು, ಯಾವಾಗ ಹುಟ್ಟಿದಂತ ದಾಖಲೆ ಮಾಡೋದ್ರಿಂದ ಕಾನೂನು ಸ್ಟಾರ್ಟ್ ಆಗ್ತದೆ ಈ ದೇಶದಲ್ಲಿ. ಮಗು ಹುಟ್ಟಿದ ಕೂಡಲೇ, ಸಾಯದ ಮೇಲೆ. ನೀವು ಸ್ಕೂಲಿಗೆ ಸೇರಿಸಬೇಕಾಗಿದ್ರು ವಯಸ್ಸು ಬೇಕಾಗ್ತದೆ. ನೀವು ಹುಟ್ಟಿದ ಕೂಡಲೇ ವಯಸ್ಸು ಸ್ಟಾರ್ಟ್ ಆಗ್ತದೆ. ಇಂಥ ಬಹುದೊಡ್ಡ ಅಂಶಗಳನ್ನ, ಪ್ರತಿ ಅಂಶಗಳನ್ನ ಒಂದೊಂದೊಂದೊಂದೊಂದಾಗಿ ಕೊಟ್ಟು ಲಕ್ಷಾಂತರ ಪುಟಗಳ ಒಂದು ದೊಡ್ಡ ಪೀಠಿಕೆಯನ್ನ ಇವತ್ತು ಅಂಬೇಡ್ಕರ್ ಕೊಟ್ಟಿದ್ದಾರೆ ನಮಗೆ. ನಮ್ಮ ಅಣ್ಣವ್ರು ಹೇಳ್ತಿದ್ರು, ನಾವು ಈ ಸಾಂಕೇತಿಕವಾಗಿ ಪೂಜೆಗಳು ಪುರಸ್ಕಾರ ಮಾಡೋದಕ್ಕಿಂತ ಬಾಬಾ ಸಾಹೇಬರ ಪರವಿಡಿಯನ್ನ, ಮುನ್ನುಡಿಯನ್ನ ಓದಿದ್ರೆ ಅದು ಚೆನ್ನಾಗಿತ್ತಲ್ಲಣ್ಣ ಅಂತಿದ್ರು. ಸತ್ಯ ಅದು. ಅದರಿಂದಲೇ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಬೇಕು, ಅದರಿಂದಲೇ ನಮ್ಮ ವಿಚಾರ ಸ್ಟಾರ್ಟ್ ಆಗ್ಬೇಕು. ಅದಕ್ಕೆ ಆತ ಹೇಳ್ತಾನೆ, ಈತ ಸುಳ್ಳುಗಳ ಆರಾಧಕ, ಈತನ ಪೂಜೆ ಮಾಡಬಾಡ್ರಿ, ಈತನ ಪುರಸ್ಕಾರ ಮಾಡಬಾಡ್ರಿ, ಈತ ಕಾನೂನೇ ಬರೆದಿಲ್ಲ, ಕಾನೂನೇ ಬರೆದಿದ್ದು ಬೇರೆ ಅಂತೇಳಿ ದೊಡ್ಡ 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 ಕತೆಗಳು ಹೇಳಿದ್ರು. ಅದಕ್ಕೆ ಆ ಅರುಣ್ ಶೌರಿಗೆ ಈ ಹೋರಾಟಗಾರರು, ಅಂಬೇಡ್ಕರ್ ಮಕ್ಕಳು ಯಾರಿದಾರಲ್ಲ, ಅಂಬೇಡ್ಕರ್ ವಾರಸ್ದಾರರು ಯಾರಿದಾರಲ್ಲ, ಅಂಬೇಡ್ಕರ್ ಯಾರು ನಿಜವಾಗಿ ಅರ್ಥ ಮಾಡ್ಕೊಂಡಿದಾರಲ್ಲ, ಅವರಷ್ಟೇ ಅಂಬೇಡ್ಕರ್ ಇವರು ಅಂತ ಎದೆ ತಟ್ಟಿ ಹೇಳಿದ್ದು. ಅರುಣ್ ಶೌರಿಗೆ ಒಬ್ಬರು ಪ್ರಶ್ನೆ ಮಾಡ್ತಾರೆ, ಒಬ್ಬ ಕವಿ, ఒరే అరుణ శౌరిగా నీకు ఆకలి బాధేమి తెలుసు, ఒరే దోపిడి కొడకో నీ రూపమంత తెలిసిపాయే, బ్రాహ్మణిజంలో విషం తప్ప నిజం లేదు, ಅಂಬೇಡ್ಕರ್ ಎಲ್ಲಿ ಎಂದು ಚುಚ್ಚಿ ಚುಚ್ಚಿ ಕೇಳುತ್ತಿರುವೆ, ದಿಕ್ಕಿಲ್ಲದ ಜನಕ್ಕೆ ದಾರದೀಪವಾಗಿಹರು, ದಿಕ್ಕಿಲ್ಲದ ಜನಕ್ಕೆ ದಾರಿದೀಪ ಅಂಬೇಡ್ಕರ್, ಅರುಣ ಶೌರಿಯೇ ನಮ್ಮ ಹಸಿವಿನ ಬಾಧೇನು ಗೊತ್ತು. ಇದು ಅಂಬೇಡ್ಕರ್ ಅನುಯಾಯಿಗಳ ಸವಾಲು. ಇದು ಬೇರೆ ಯಾವ ಪಕ್ಷನೂ ಹೇಳಂಗಿಲ್ಲ ಇಟ್ಟು ಗಟ್ಟಿಯಾಗಿ. ಅಂಬೇಡ್ಕರ್ ಕಾನೂನೇ ಬರೆದಿಲ್ಲ, ಇನ್ನು 20 ಮಂದಿ ಇದ್ರು, 40 ಮಂದಿ ಇದ್ರು, ಅವರೆಲ್ಲರೂ ಸತ್ತೋದ್ರು, ಯಾರು ಬರಲಿಲ್ಲ. ಅಂಬೇಡ್ಕರ್ ಅವರು ಇಡೀ ದೇಶದಲ್ಲಿ ಇರ್ತಕ್ಕಂಥ, ಪ್ರಪಂಚದಲ್ಲಿ ಇರ್ತಕ್ಕಂಥ ಎಲ್ಲಾ ಕಾನೂನುಗಳನ್ನ ಶೋಧನೆ ಮಾಡಿ ಬಟ್ಟಿ ಇಳಿಸಿ ಈ ದೇಶಕ್ಕೆ, ಈ ಸಂಸ್ಕೃತಿಗೆ, ಈ ಜನಾಂಗದ ಒಂದು ಭಾವೈಕ್ಯತೆಗೆ ನಿಜವಾಗಿರ್ತಕ್ಕಂಥ ಕಾನೂನು ಹೆಂಗಿರ್ಬೇಕನ್ನೋದು ಬರೆದಿದೆ ಬಾಬಾ ಸಾಹೇಬ್. ಹಂಗಾಗಿ ಬಾಬಾ ಸಾಹೇಬ್ರು ನಮಗೆ ಎಲ್ಲರಿಗಿಂತ ವಿಭಿನ್ನವಾಗಿರ್ತಕ್ಕಂಥ ನಾಯಕರಾಗ್ತಾರೆ. ಒಂದ್ಸಾರಿ ಬಾಬಾ ಸಾಹೇಬರು ಓದ್ತಾರೆ, 24 ಗಂಟೆ ಓದೋದೇ ಅವ್ರ ಕೆಲಸ. ನೀವೆಲ್ಲರೂ ಭಾಷಣಗಳಿಗೆ ಕೇಳಿದ್ರೆ ಹೊಸ ಭಾಷಣ ಅಲ್ಲ ಇದು. ಯಾಕಂದ್ರೆ ದಲಿತ ಸಂಘ ಈ ನೆಲದಲ್ಲಿ ಹುಟ್ಟಿದಾಗಲಿಂದ ಈ ಬಾಬಾ ಸಾಹೇಬರು ಹೊತ್ತುಕೊಂಡು ತಿರುಗಿ ಮನೆ ಮನೆಗೂ ಅಂಬೇಡ್ಕರ್ ಪರಿಚಯಿಸ್ತಾ ಇರ್ತಕ್ಕಂಥ ಇತಿಹಾಸ. ಇವತ್ತು ನಾವು ಯಾರು ಇಲ್ಲಿ ಕೂತಿದೀವಿ ಅಥವಾ ಯಾರು ಬಿಳೆ ಬಟ್ಟೆ ಹಾಕೊಂಡು ನೀಲಿ ಶಾಲೆ ಹಾಕೊಂಡಿದ್ದೀವಿ, ಅವರೆಲ್ಲರೂ ದಲಿತ ಸಂಘದ ಮರಿ ಮೊಮ್ಮಕ್ಕಳು. ದಲಿತ ಸಂಘ ಇಲ್ಲದ್ರೆ ಈ ಅಂಬೇಡ್ಕರ್ ಇಲ್ಲ, ಶಾಲಿಲ್ಲ. ಅಂಬೇಡ್ಕರ್ ಒಂದ್ಸಾರಿ ರಾಯಚೂರಲ್ಲಿ ನಾವು 85, 86 ಹುಡುಗರು ನಾವು PUC ಹೋದವರು, ದೊಡ್ಡ ದೊಡ್ಡ ಘಟಾನುಘಟಿಗಳು ಹನುಮದಾಸು, ಉರುಕುಂದಪ್ಪ, ಮಾನ್ಸಯ್ಯ, ದಾನಪ್ಪಣ್ಣ, ಇವರೆಲ್ಲರೂ ಬಾಬಾ ಸಾಹೇಬರನ್ನ ಒಂದು ಬಂಡಿಯಲ್ಲಿ ಇಟ್ಕೊಂಡು ಚಂದ್ರಬಂಡ ಅನ್ನೋ ವಿಲೇಜಲ್ಲಿ ಅಗಿಸಕ್ಕೆ ಕರ್ಕೊಂಡು ಹೋಗ್ತಾರೆ. ಬಂಡಿ, ಎತ್ತಿನ ಬಂಡಿ ಇತ್ತಲ್ಲ, ಇವರೇ ಇಬ್ಬರು ಎತ್ತುಗಳ ತರ ಎಳ್ಕೊಂಡು ಆ ಬಂಡಿನ ಎಳ್ಕೊಂಡು ಹೋಗ್ತಾರೆ. ಅಂಬೇಡ್ಕರ್ ಇದ್ರೆ ದೇಶದಲ್ಲಿ ಕಾನೂನು ಉಳಿತದೆ, ಇವರು ನಮ್ಮ ದೇವರು, ನಿಜವಾಗಿರ್ತಕ್ಕಂಥ ದೇವರು ಅಂತ ಬಂಡಿ ಹಿಡ್ಕೊಂಡು ಎಳ್ಕೊಂಡು ಹೋಗಕಾಲಕ್ಕೆ ಆ ಊರಲ್ಲಿ ಇರ್ತಕ್ಕಂಥ ಕೆಲವು ಕಿಡಿಗೇಡಿಗಳು ಯಾರು ಬಂಡಿ ಎಳ್ಕೊಂಡು ಹೋಗ್ತಿದ್ರು ಅವ್ರನ್ನ ಕೊಲ್ತಾರೆ. ಅಂದ್ರೆ ಬಾಬಾ ಸಾಹೇಬರಿಗೆ ಕೇರಿಲ್ ತರಬಾರ್ರಿ, ಈ ಊರಲ್ಲಿ ಇರಬಾರ್ದು ಅಂಬೇಡ್ಕರ್ ಅಂತ. ಅಂತ ಟೈಮಲ್ಲಿ ಕೂಡ ಅಂಬೇಡ್ಕರ್ನ ಹೃದಯ ಕಪ್ಪಿಕೊಂಡು ಮನೆ ಮನೆಗೆ ತಲುಪಿಸಿರ್ತಕ್ಕಂಥ ಇತಿಹಾಸ ದಲಿತ ಸಂಘದ್ದು. ಇವತ್ತು ದಲಿತ ಸಂಘ 100 ಆಗಿರ್ಬೋದು, ದಲಿತ ಸಂಘ 1000 ಆಗಿರ್ಬೋದು, ಆದ್ರೆ ದಲಿತ ಸಂಘದ ಧ್ವನಿ, ದಲಿತ ಸಂಘದ ಬುನಾದಿಯನ್ನು ಯಾರು ಕೆಡವಕ್ಕಾಗಂಗಿಲ್ಲ. ಯಾಕೆ ದಲಿತ ಸಂಘ ಮುಖ್ಯ ಆಗ್ತದೆ? ದಲಿತ ಸಂಘ ಒಂದು ಊರಿಗೆ ಬಂದ್ರೆ ಆ ಊರಲ್ಲಿ ಒಬ್ಬರ ಮನೇಲಿ ಇರ್ತಿದ್ದಿಲ್ಲ ಸಂಘ. ಆ ಊರಲ್ಲಿ ಸಾಲಿದ್ರೆ ಸಾಲೆಗೆ ಇರ್ತಿತ್ತು, ಅಂಗನವಾಡಿ ಇದ್ರೆ ಅಂಗನವಾಡಿಗೆ ಇರ್ತಿತ್ತು, ಸಮುದಾಯ ಭವನ ಸಮುದಾಯ ಭವನ ಇರ್ತಿತ್ತು. ಇಲ್ಲಿ ಆ ಊರಲ್ಲಿ ಯಾವ್ದಾದ್ರು ಗುಡಿ ಇದ್ರೆ ಗುಡಿಯಲ್ಲಿ ಇರ್ತಿತ್ತು ಸಂಘ. ಅಲ್ಲಿಗೆ ಎಲ್ಲರೂ ಬುತ್ತಿ ತಗೊಂಡ್ಬರ್ತಿದ್ರು. ಒಬ್ರು ಮನೆಗೆ ಹೋಗ್ಬಿಟ್ರೆ ಅದು ವ್ಯಕ್ತಿಗತವಾಗಿ ಅವ್ರಿಗೆ ಏನೋ ಬೇರೆ ತರದ ಅವಕಾಶಗಳು ಕೊಟ್ಟಂಗ ಆಗ್ತದೆ, ನಾವು ಇಡೀ ಊರನ್ನು ಮರ್ತಂಗ ಆಗ್ತದೆ ಅಂತ ಹೇಳಿ ಆ ಗುಡಿಯಲ್ಲಿ ಇರ್ತಿದ್ರು, ಆ ಶಾಲೆಯಲ್ಲಿ ಇರ್ತಿದ್ರು, ಆ ಚಾವಡಿಯಲ್ಲಿ ಇರ್ತಿದ್ರು. ಎಲ್ಲರೂ ಮನೆ ಮನೆಗೆ ಎಲ್ಲಾ ತರದ ಅಡಿಗೆಗಳು ತಂದು ಅವ್ರು ಉಣಿಸಿ ಮತ್ತೊಂದು ಹಳ್ಳಿ ಕಳಿಸ್ತಿದ್ರು. ಪೊಲೀಸ್ ಸ್ಟೇಷನ್ ಗಲಾಟೆ ಆದ್ರೆ ಸಂಘದವ್ರು ಅಲ್ಲಿ ಇರ್ತಿದ್ರು. ಪೊಲೀಸ್ ಸ್ಟೇಷನ್ಗೆ ಹೋಗಿ PSI ಕುಂದಿರಿಸಿ ಕೇಸ್ ಮಾಡಿದ ಮೇಲೆ ಮುಂದಕ್ಕೆ ಹೋಗ್ತಿದ್ರು. ನಮ್ಮಂಗ ಬೆಂಗಳೂರಲ್ಲಿ ಇದ್ದೀನಿ, ಮೈಸೂರಲ್ಲಿ ಇದ್ದೀನಿ, not reachable ಆಗ್ತಿದ್ದಿಲ್ಲ ಫೋನ್ಗಳು. ಅವಾಗ ಫೋನ್ಗಳೇ ಇಲ್ಲಲ್ಲ, ವಾರಾನ್ಗಟ್ಟಲೆ ಮನೆಗೆ ಹೋಗ್ತಿರ್ಲಿಲ್ಲ ಅವರು. ಈ ತರದ ಕರಪತ್ರಗಳನ್ನ ಬಾಬಾ ಸಾಹೇಬರ ವಿಚಾರವನ್ನ ತಿಳಿಸ್ಲಿಕ್ಕೆ ಅವರಲ್ಲಿ ಇರ್ತಕ್ಕಂಥ, ಅವ್ರ ಹೆಂಡ್ರ ಮಕ್ಕಳಲ್ಲಿ ಇರ್ತಕ್ಕಂಥ ಬಂಗಾರವನ್ನ ಒತ್ತಿಟ್ಟು ಕರಪತ್ರ ಬರೆದಿರ್ತಕ್ಕಂಥ ಇತಿಹಾಸ ದಲಿತ ಸಂಘದ್ದು. ಕರಪತ್ರನ ಪ್ರಿಂಟ್ ಮಾಡೋಕ್ಕೋಸ್ಕರ ಮನೇಲಿ ಇರ್ತಕ್ಕಂಥ ಚೂರು ಪಾರು ಬಂಗಾರ, ಒಂದು ತೊಲೆ ಅರ್ಧ ತೊಲೆ ದೊಡ್ಡದಲ್ಲ ಅವಾಗ ನಮ್ಗೆ, ಆ ತೊಲೆ ಅರ್ಧ ತೊಲೆ ಬಂಗಾರ ಒತ್ತಿಟ್ಟು ಕರಪತ್ರ ಪ್ರಿಂಟ್ ಮಾಡಿ ಮತ್ತೆ ಎಲ್ಲರೂ ಪಟ್ಟಿ ಹಾಕಿದ್ಮೇಲೆ ಬಂಗಾರ ಬಿಡಿಸ್ಕೊಂಡ್ ಬರ್ಬೇಕು. ನಾನು ಅವಾಗ ಹೇಳಿದಲ್ಲ ಬಾಬಾ ಸಾಹೇಬ್ರು ಓದೋದು ಹೆಚ್ಚಂತ. 24 ಗಂಟೆ ಓದವ್ರೆ. ಲೈಬ್ರರಿಯಲ್ಲಿ ಅವ್ರು ಕುಂತ್ರೆ 5 ಗಂಟೆ ಆಗ್ತದೋ 6 ಗಂಟೆ ಆಗ್ತದೋ, P1ಗೆ ಬ್ಯಾಸರ ಬಂದಿದೆ, ಜಲ್ದಿ ಹೋಗೋದಲ್ಲಪ್ಪ, ಎಷ್ಟೊತ್ತು ಹೊತ್ತು ನಾನು ಎಂಟ್ರ ಮಕ್ಕಳಿದಾರ, ಇದು ಎಂಡ್ರಿಲ್ಲ ಮಕ್ಕಳಿಲ್ಲ, ಈಗ 24 ಗಂಟೆ ಬುಕ್ ಹಿಡ್ಕದೆ ಕೂಡ್ತಾನೆ, ಜಲ್ದಿ ಒತ್ತು ಬಿಡುದು, ಒತ್ತು ಇದಾಗಿದೆ, ಹೋಗ್ಬೇಕು, ನಸಗಾಗಿದೆ ಅಂತಂದ್ರೆ ಅಂಬೇಡ್ಕರ್ಗೆ ಅದು ಒತ್ತು ಗೊತ್ತಾಗಿಲ್ಲ, ಗೊತ್ತು ಗೊತ್ತಾಗಿಲ್ಲ. ಅದು ಓದ್ಬೇಕು, ನಮ್ಮ ಜನರಿಗೆ ತಿಳುವಳಿಕೆ ಹೇಳ್ಬೇಕು. ಒಂದ್ಸಾರಿ ಇದು ಓದೋದು ನೋಡಿ ಅಂಬೇಡ್ಕರ್ ಹೇಳ್ತಿ ರಮಾಬಾಯಿ, ಬಾಬಾ ಸಾಹೇಬ್ರೆ ನಿಮ್ಮಲ್ಲಿ ಹೊತ್ತು ಮಾತಾಡಬೇಕು, ನಿಮ್ಗೆ ಸ್ವಲ್ಪ ಒಂದು ವಿಚಾರ ಕೇಳಬೇಕಂತ. ಬಹಳ ಖುಷಿ ಆಗ್ತದೆ ಬಾಬಾ ಸಾಹೇಬ್ರಿಗೆ. ಯಾಕಂದ್ರೆ ಇದು ಓದೋದಕ್ಕೋಸ್ಕರ ಟೀ ತಂದು ಕೊಡೋದು, ಬ್ರೆಡ್ ತಂದು ಕೊಡೋದು, ಅವಾಗ 2 ರೂಪಾಯಿ ದೊಡ್ಡದು, 2 ಪೈಸೆ ದೊಡ್ಡದು, 2 ಆಣೆ ದೊಡ್ಡದು. ಆ ಎಮ್ಮ ಸೆರಗಲ್ಲಿ ಕಟ್ಕೊಂಡು 2 ರೂಪಾಯಿ ಬ್ರೆಡ್ ತಂದು ಕೊಟ್ಟು, ಟೀ ತಂದು ಕೊಟ್ಟು, ಚಹಾ ಕೊಟ್ಟು ಅಂತ ಓದಿಗೆ ಸಹಕರಿಸವಳು. ಯಾಕೆ ಇವತ್ತು ರಮಾ ದೊಡ್ಡ ಮನಸ್ಸು ಮಾಡ್ಯಾಳಲ್ಲ, ನನ್ನ ಜೊತೆ ಮಾತಾಡ್ತೇನೆ ಅಂತಾಳೆ, ಏನಿರ್ಬೋದು ಅಂತ ಕೇಳ್ತಾರೆ. ಏನಿಲ್ಲ ಬಾಬಾ ಸಾಹೇಬ್ರೆ, ಈ ಸುತ್ತಮುತ್ತ ನಮ್ಮ ಹೆಣ್ಮಕ್ಳು ಅಣ್ಣದ ಅಕ್ಕ ತಂಗಿಯವರು ಎಲ್ಲರೂ ಇದಾರಲ್ಲ, ಅವರೆಲ್ಲ ನನಗೆ ಚುಚ್ಚು ಚುಚ್ಚಿ ಮಾತಾಡ್ತಾರೆ. ಏನು ಏನಿಲ್ಲ, ನಿನ್ನ ಗಂಡ ಪ್ರಪಂಚನ ಬೆಚ್ಚಿ ಬೀಳಂಗ್ ಓದ್ತಾನಂತ ಮಂದೆಲ್ಲ ಮಾತಾಡ್ತಾರಮ್ಮ. ನಿನ್ನ ಕಳ್ಳ ಕನಿಷ್ಠ ಒಂದು ಕರಿಮಣಿ ಇದಾವ, ಒಂದು ಬಂಗಾರ ತಾಳಿ ಇಲ್ಲ, ಕಿವಿಯಲ್ಲಿ ಓಲೆ ಇಲ್ಲ, ತಿಕ್ಕಮಣಿ ಗಿಕ್ಕಮಣಿ ಇಲ್ಲ, ನೀನೇ ಆ ದೊಡ್ಡ ಮಹಾಶಯನ ಹೆಂಡ್ತಿ ಅಂತಾರೆ. ಇದಕ್ಕೆ ಏನಾದ್ರು ಒಂದು ಪರಿಹಾರ ಬೇಕಲ್ಲ ಅಂತಾಳ. ಮಾತಾಡ್ಲಾರ ಮಾತಾಡ್ತಾಳ. ಅಂಬೇಡ್ಕರ್ ಅದಕ್ಕೆ ಬಹಳ ಗಾಬರಿ ಆಗ್ತಾರೆ. ಓಹೋ, ಈ ಪ್ರಶ್ನೆ ನೋಡು ಇದೈತೇನಿದು ಅಂದ್ರೆ, ಈ ಪ್ರಶ್ನೆ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ, ನನ್ನ ಹೆಂಡತಿಗೆ ಮತ್ತೊಂದು ಪ್ರಶ್ನೆ ಐತೆ, ನಾನೊಂದು ಪ್ರಶ್ನೆ ಎತ್ಕೊಂಡು ಹೋಗಿ ದೇಶದ ಬಗ್ಗೆ. ಅದಕ್ಕೆ ನಮ್ಮ ಅಣ್ಣ ತಮ್ಮಂದ್ರೆ ನಮ್ಮ ಅಪ್ಪನವ್ರು ಹೇಳ್ತಿರ್ತಾರೆ ಮುಂದೆ ಅವರು, ಫಸ್ಟ್ ನಿನ್ನ ಮನೆ ನೋಡ್ಕೊಂಡು ಆಮೇಲೆ ಮಾರ್ಗೆದಪ್ಪ, ಮನೆ ಗೆದ್ದು ಮಾರ್ಗೆದಿ, ಫಸ್ಟ್ ನಿನ್ನ ಅಡಿಗೆ ಮನೆ ಹೆಂಗೈತೆ ನೋಡ್ಕೋ ಅಂತಾರಲ್ಲ ನಮ್ಮ ತಂದೆ ತಾಯಿ. ಅವಾಗ ಅಂಬೇಡ್ಕರ್ ಒಂದ್ಸಲ ಬೆಚ್ಚಿ ಬಿದ್ದು ಓದ್ತಕ್ಕಂಥ ನಿಲ್ಲಿಸಿ, ಇಲ್ಲ ಇವತ್ತು ಸಾಯಂಕಾಲ ಹೋಗಮ್ಮಂತ ತೀರ್ಮಾನ ಮಾಡ್ತಾರೆ. ಬಹಳಷ್ಟು ಜನ ಮಾತಾಡೋದು, ಅದಕ್ಕೆ ನಾನು 2 ನಿಮಿಷ ಮುಗಿಸ್ತೀನಿ. ಅಂಬೇಡ್ಕರ್ ಯಾವಾಗ ಸಾಯಂಕಾಲ ಕರ್ಕೊಂಡು ಹೋದ್ಕೊಂಡು ಎಂ ಖುಷಿ, ಬಂಗಾರ ಅಂಗಡಿ ಕರ್ಕೊಂಡು ಹೋಗಿ ಏನೋ ತಿಕ್ಕಮಣಿ ಗಿಕ್ಕಮಣಿ ಮಾಡಿಸ್ತಾನೆ, ಏನೋ ಓಲೆ ಗೀಲೆ ಮಾಡಿಸ್ತಾನೇನೋ, ಬೋರ್ಮಳ ಗಿರ್ಮಳ ಮಾಡಿಸ್ತಾನೇನೋ ಅಂತ ಅಯ್ಯಮ್ಮ ಪಾಪ ಖುಷಿ ಪಟ್ಟು ಇದ್ದ ಅರಕು ಪರಕು ಸೀರೆಗಳನ್ನ ಕುಬಸಗಳೆಲ್ಲ ಹೊಲ್ಕೊಂಡು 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 ಇಂದು ಬಾಬಾ ಸಾಹೇಬರಿಂದ ಸೆರಗು ಹಾಕೊಂಡು ಹೋಗ್ತಿರ್ತಾಳೆ. ಕರ್ಕೊಂಡು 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 ಬಂಗಾರ ಅಂಗಡಿಗೆ ಹೋಗಂಗಿಲ್ಲ. ನಮ್ಮ ಕೇರಿ ಕರ್ಕೊಂಡ್ಬರ್ತಾನೆ, ನಮ್ಮ ಸ್ಲಮ್ ಇರ್ತದಲ್ಲ, ನಮ್ಮ ಕೊಳಗೇರಿ ಇರ್ತದಲ್ಲ, ಆ ಕೊಳಗೇರಿ ಕರ್ಕೊಂಬಂದು ಕೂಡಿಸ್ತಾನೆ ಬಾ ಆಯಮ್ಮನ. ಬಾಬಾ ಸಾಹೇಬರ ದಾರಿ ತಪ್ಪಿದ್ರಿ ಅಂತ ಆಯಮ್ಮ. ನಾನು ಕೇಳಿದ್ದು ಬಂಗಾರ ಸಾಧ್ಯ ಎಷ್ಟಾಯ್ತು ಒಂದು ತೊಲೆ ಬಂಗಾರ, ಒಂದು ಗುಲ್ಗುಂಜಿ ಬಂಗಾರ ಕೊಡಿಸ್ತಾನೆ ನನ್ನ ಗಂಡ ಅಂತ ನಾನು ಅಂದ್ಕೊಂಡಿದ್ದು. ಏನು ಇಲ್ಲಿ ಕರ್ಕೊಂಬಂದು ದಾರಿ ತಪ್ಪಿದ್ದಲ್ಲ ಸಾಹೇಬ ಅಂತ ಕೇಳ್ತಾಳೆ. ಇಲ್ಲ, ನಾನು ದಾರಿ ತಪ್ಪಿಲ್ಲ, ಕರೆಕ್ಟ್ ದಾರಿಗೆ ಕರ್ಕೊಂಬಂದಿನಿ, ಒಂದೆರಡು ನಿಮಿಷ ಕೂಡ ಅಂದಾಗ ಎಲ್ಲ ಹೆಣ್ಮಕ್ಳೆಲ್ಲ ಸೇರಿ ಅದಕ್ಕೆ ಚಾಪೆ ಹಾಕಿ ಬಾವು ಕೌದಿಗಳೆಲ್ಲ ಇರ್ತಾವೆ ತಂದು ಹಾಕ್ತಾರೆ, ಅದ್ರ ಮೇಲೆ ಕೂಡ್ತಾನೆ. ಬಾಬಾ ಬಂದ, ಬಾಬಾ ಬಂದ, ಬಾಬಾ ಅಂಬೇಡ್ಕರ್ನ ಯಾರು ಅಂಬೇಡ್ಕರ್ ಅನ್ನಂಗಿಲ್ಲ, ಬಾಬಾ ಅಂದ್ರೆ ತಂದೆ ಅಂತಾರೆ. ಕೂಡಿಸ್ತಾರೆ ಅರಕೆ ಚಾಪ್ ಮೇಲೆ. ಎಲ್ಲರೂ ಬಂದು ಈ ತರ ಕುಂತಾರೆ. ಈಗ ನಾವೆಲ್ಲರೂ ಬಿಳಿ ಬಟ್ಟೆ ಹಾಕೊಂಡು ತಲೆ ತುಂಬ ಎಣ್ಣೆ ಹಾಕೊಂಡು ಸೇಂಟ್ ಹಾಕೊಂಡಿವಿ. ಅವಾಗ ನಮ್ಮ ಬಟ್ಟೆಗಳೆಲ್ಲ ಅರ್ಕವೇ, ನಮ್ಮ ಮಕ್ಕಳ ತಲೆಗೆ ಎಣ್ಣೆ ಇರಲಿಲ್ಲ, ಅರ್ಕಂಗಿಗಳು ಅಲ್ವಾ? ಅಂತ ಸಂದರ್ಭ ನೋಡಿ ರಮಾಗೆ ಹೇಳ್ತಾನೆ, ರಮಾ ನೋಡು ಇಲ್ಲೆಲ್ಲ ಕೂತಿದ್ದಾರೆ ನಿನ್ನ ಅಣ್ಣ ತಮ್ಮಂದ್ರು, ನಿಮ್ಮ ಅಕ್ಕ ತಂಗಿಯರು, ನಿನ್ನ ತಾಯಿ ಬಳಗ ಎಲ್ಲ ಕಳ್ಳು ಬಳ್ಳಿ ಕುಂತದ, ಇದೇ ನಿಜ ಕಳ್ಳು ಬಳ್ಳಿ. ಇವರ ಮೈ ಮೇಲೆ ಎಷ್ಟು ಬಟ್ಟೆ ಇದಾವ, ಎಂತ ಬಟ್ಟೆ ಇದಾವ, ಎಷ್ಟು ಬಂಗಾರ ಐತೆ, ಇದನ್ನೆಲ್ಲ ಒಂದ್ಸರಿ ನೋಡಿಬಿಡ ಅಂತಾನೆ. ಆತ ನೋಡು ಪ್ರಶ್ನೆ ಮತ್ತೆ ಅಯಮ್ಗೆ ಅಂದ್ರೆ ಯಾರ ತಲೆಯಲ್ಲಿ ಎಣ್ಣೆ ಇರಲಿಲ್ಲ, ಬಂಗಾರ ಇರಲಿಲ್ಲ, ಅರಕಂಗಿದ್ದು, ಆ ಸೆರಗು ಮುಚ್ಕೊಂಡು ಕುಬಸ ಮುಚ್ಕೊಂಡು ಹಿಂಗ್ ಕುಂತಿರ್ತಕ್ಕಂಥ ತಾಯಿ ಅಂದ್ರೆ ಭಯಭೀತಿಯಾಗಿ ಕುಂತಿರ್ತಕ್ಕಂಥ ತಾಯಿಂದ ನೋಡಿ ರಮಾಗೆ ಕಣ್ಣೀರು ಬರ್ತಾವೆ. ಅವತ್ತು ಹೇಳ್ತಾಳೆ ಅಯ್ಯಮ್ಮ, ಬಾಬಾ ಸಾಹೇಬ್ರು ಏನಂತ ತಪ್ಪು ಮಾಡಿದೆ ಏನ್ರಮ್ಮ, ಏನ್ ಕೇಳಿದ ಪ್ರಶ್ನೆಗಳು ನನಗೆ ಇಲ್ಲಿ ಆನ್ಸರ್ ಹೇಳ್ಬೇಕಾಗಿತ್ತು, ಅದಕ್ಕೆ ಇಲ್ಲಿ ಕರ್ಕೊಂಬಂದಿನಿ. ಪ್ರಾಕ್ಟಿಕಲ್ ತೋರಿಸ್ಬೇಕಲ್ಲ, ಥಿಯರಿ ಬೇರೆ, ಸಿದ್ಧಾಂತ ಬೇರೆ, ಪ್ರಯೋಗ ಬೇರೆ ಅಲ್ಲ. ಅದಕ್ಕೋಸ್ಕರ ಕರ್ಕೊಂಬಂದಿನಿ. ಇಲ್ಲಿ ಮತ್ತೆ ಬರೀ ಇವ್ರಿಗೆ ಬಂಗಾರ ಇದ್ರೆ ನಿನಗೆ ಬಂಗಾರ ಕೊಡ್ಸೋ, ನಿನ್ಗೆ ಬಟ್ಟೆ ಇದ್ರೆ ಬಟ್ಟೆ ಕೊಡ್ಸೋ ಅಂದ್ರೆ ಈ ಜನಕ್ಕೆ ಇರ್ಲಾರ್ದ ಬಟ್ಟೆ ನಿನಗೆ ಬೇಕೇನು ಅನ್ನೋ ಪ್ರಶ್ನೆ ಅಂಬೇಡ್ಕರ್. ಅವಾಗ ಮತ್ತೆ ತೀರ್ಮಾನ ಮಾಡ್ತಾರೆ, ಬಾಬಾ ಸಾಹೇಬ್ರೆ ನಾನು ತಪ್ಪು ಮಾಡಿದೆ, ಇನ್ನೊಂದ್ ಸಾರಿ ನಾನು ಈ ತರ ಯೋಚನೆಗಳು ಮಾಡಂಗಿಲ್ಲ ಅಂತ. ಅಂದ್ರೆ ನಾವು ದೇಶಕ್ಕೆ ಹೇಳೋ ಕತೆಗಳು ಬೇರೆ, ನಮ್ಮ ಹೆಂಡ್ರ ಮಕ್ಕಳಿಗೆ ಹೇಳ್ತಕ್ಕಂಥ ಕತೆಗಳು ಬೇರೆ ಅಂತ ಅಂಬೇಡ್ಕರ್ ಭಾವಿಸಿರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯೋಚನೆ ಮಾಡಿದ್ದು ನಾನು ಹೆಂಗಿರ್ತೀನಿ ಅಂತ, ತಾಯಿ ಪಿಳ್ಳೆ ಹೆಂಗೆ ಇರ್ಬೇಕು, ನನ್ನ ಕರುಳು ಬಳ್ಳಿ ಹೆಂಗೆ ಇರ್ಬೇಕು, ನನ್ನ ಸಮಾಜ ಹೆಂಗಿರ್ಬೇಕು ಅಂತ ಯೋಚನೆ ಮಾಡಿರ್ತಕ್ಕಂಥದ್ರಿಂದನೇ ಬಾಬಾ ಸಾಹೇಬ್ರನ್ನ ನಾವು ನಮ್ಮ ಮನೆ ದೇವರು ಅಂದ್ಕೋಬೇಕು. ಎಲ್ಲಮ್ಮ ದುರ್ಗಮ್ಮ ಮಲ್ಲಮ್ಮ ಅಲ್ಲ. ಆಯ್ತು, ನಮ್ಮಪ್ಪ ನಮ್ಮಮ್ಮ ನಮ್ಮ ತಾತ ಮುತ್ತಾತ ಎಲ್ಲಮ್ಮ ದುರ್ಗಮ್ಮ ಅಂಬಮ್ಮನ ಹೆಸರಿಟ್ಟು ನಮ್ಮನ್ನು ಬೆಳೆಸಿರಿ, ಸಾಕು ನಿಮಗೆ ಇಲ್ಲಿಗೆ. ಆದ್ರೆ ನಮ್ಗೆ ಅದು ಜ್ಞಾನ ಬಂದದ, ನಮ್ ತಿಳುವಳಿಕೆ ಬಂದದ. SSC fail, PUC fail ಆಗಿವಿ. ಕನಿಷ್ಠ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಅಕ್ಷರದಿಂದ ಅಕ್ಷರ ಕಲ್ತೀವಿ. ಅವ್ರು ಕೊಟ್ಟಿದ್ದ ಓಟಿನಿಂದಲೇ ಇವತ್ತು ಕೋಟ್ಯಾಧೀಶರಾಗಿದ್ದೀವಿ. ಅದಕ್ಕೋಸ್ಕರ ಬಾಬಾ ಸಾಹೇಬರು ನಮ್ಮ ಮನೆ ದೇವರಂತ ನೀವು ಒಪ್ಕೊಂಡ್ಬಿಟ್ರೆ ಈ ದೇಶ ಒಂದು 5 ವರ್ಷದಲ್ಲಿ ದೊಡ್ಡ ಬದಲಾವಣೆ ಆಗ್ತದೆ. ಒಂದು ದೇವ್ರು ಮಾಡ್ಲಿಕ್ಕೆ, ಒಂದು ಗುಡಿ ಕಟ್ಲಿಕ್ಕೆ ಎಷ್ಟು ಕೋಟಿ ಖರ್ಚು ಮಾಡ್ತೀವಿ. ಅದೇ ಕೋಟಿ ಹಣಗಳನ್ನ ಒಂದು 10 ಜನರಿಗೆ ಓದಿಸ್ಬೋದು, ಅದೇ ಕೋಟಿ ಹಣವನ್ನ ಒಂದು ನೂರಾರು ಜನರಿಗೆ ಬಟ್ಟೆ ತರ್ಬೋದು. ಇಂಥ ಪವಿತ್ರವಾಗಿರ್ತಕ್ಕಂಥ ಕೆಲಸ ಮಾಡಿದ್ರೆ ನೀವು ಬಾಬಾ ಸಾಹೇಬ್ರ ಮಕ್ಕಳಾಗ್ತೀರಿ, ಇಲ್ಲಿದ್ರೆ ನೀವು ಬಾಬಾ ಸಾಹೇಬ್ರ ವಿರೋಧಿಗಳಾಗ್ತೀರಿ ಅನ್ನೋದು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಚಾರ. ಅದಕ್ಕೆ ಬಾಬಾ ಸಾಹೇಬ್ರು ಇರದೆ ಹೋಗಿದ್ರೆ ನಾವೇನಾಗ್ತಿದ್ದೀವಿ ಅನ್ನೋ ಒಂದು ಸಣ್ಣ ಹಾಡನ್ನು ಹಾಡಿ ನಾನು ಮುಗಿಸ್ತೀನಿ. ದಯವಿಟ್ಟು ಕೋರಸ್ ಅವರು ನಮ್ಮ ಅಲ್ಲಿಗೆ ಚೆನ್ನಾಗಿ ಹೊಡಿತಿದ್ದ ತಮ್ಮ, ದಯವಿಟ್ಟು ಅಲ್ಲಿಂದಲೇ ಹೊಡ್ರಿ, ಅಲ್ಲಿಂದ ಬೈಕ್ ತಗೊಳ್ರಿ. ಓಕೆ, ಬಾಯ್. ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ, ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವೋ. ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ,
ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು, ನೀವೇ ಬರದಿದ್ದರೆ ನಾವೇಗ ಬದುಕುತ್ತಿದ್ದೆವು.
ನೀವೇ ಇರದಿದ್ರೆ ನಾವೇನಾಗುತ್ತಿದ್ದೆವೋ,
ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು,
ನೀವೇ ಬರದಿದ್ರೆ ನಾವೆಂಗ ಬದುಕುತ್ತಿದ್ದೆವೋ,
ನೀವೇ ಬರದಿದ್ದರೆ ನಾವೇಗ ಬದುಕುತ್ತಿದ್ದೆವು.
ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ,
ಗರ್ಭದಲ್ಲಿ ನೀವು ಜನಿಸದಿದ್ರೆ,
ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ,
ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ,
ಭೀಮಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ,
ನಿಮ್ಮ ಬಾಯಿ ಗರ್ಭದಲ್ಲಿ ನೀವು ಜನಿಸದಿದ್ರೆ,
ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ,
ನಿಮ್ಮ ತಂದೆ ರಾಮ್ಜಿ ನಿನ್ನ ಶಾಲೆಗಾಕದಿದ್ರೆ,
ಶಾಲೆ ಹೊರ ಹಾಕಿದೆಂದು ಸೋತು ಸುಮ್ಮನಿದ್ರೆ,
ಶಾಲೆ ಹೊರಗಾಕಿದೆಂದು ಸೋತು ಸುಮ್ಮನಿದ್ರೆ,
ಶಾಲೆ ಹೊರ ದಬ್ಬಿದೆಂದು ಸೋತು ಸುಮ್ಮನಿದ್ರೆ,
ಶಾಲೆ ಹೊರ ತಪ್ಪಿದೆಂದು ಸೋತು ಸುಮ್ಮನಿದ್ರೆ,
ಈ ಭಾರತದ ಸಂವಿಧಾನ ನೀವು ಬರೆಯದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು? ನೀವೇ ಬರದಿದ್ದರೆ ನಾವೇಗ ಬದುಕುತ್ತಿದ್ದೆವು?
ಮನುಶಾಸ್ತ್ರವನ್ನು ನೀವು ಸುಟ್ಟು ಹಾಕದಿದ್ರೆ,
ಶಾಸ್ತ್ರವನ್ನು ನೀವು ಸುಟ್ಟು ಹಾಕದಿದ್ರೆ,
ನೊಂದ ಜನರ ವಿಮೋಚನೆಯ ಶಪಥ ಮಾಡದಿದ್ರೆ,
ನೊಂದ ಜನರ ವಿಮೋಚನೆಗೆ ಶಪಥ ಮಾಡದಿದ್ರೆ,
ಜ್ಯೋತಿರಾವು ಫುಲೆಯವರ ದಾರಿ ನಡೆಯದಿದ್ರೆ,
ಜ್ಯೋತಿರಾವು ಫುಲೆಯವರ ದಾರಿ ನಡೆಯದಿದ್ರೆ,
ಶಾಹು ಮಹಾರಾಜರ ದಾರಿ ನಡೆಯದಿದ್ರೆ,
ಶಾಹು ಮಹಾರಾಜರ ದಾರಿ ನಡೆಯದಿದ್ರೆ,
ಆ ತಂದೆ ಪೆರಿಯಾರರ ದಾರಿ ನಡೆಯದಿದ್ರೆ,
ತಂದೆ ಪೆರಿಯಾರರ ದಾರಿ ನಡೆಯದಿದ್ರೆ,
ಆ ಬಡ ಜನರ ಬದುಕಿಗೆ ಬೆಳದಿಂಗಳಾಗದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು? ನೀವೇ ಬರದಿದ್ದರೆ ನಾವೆಂಗ ಬದುಕುತ್ತಿದ್ದೆವು?
ಚೌಡಾರ ಕೆರೆಯ ನೀರು ನೀವು ಮುಟ್ಟದಿದ್ರೆ,
ಚೌಡಾರ ಕೆರೆಯ ನೀರು ನೀವು ಮುಟ್ಟದಿದ್ರೆ,
ಕಾಳು ರಾಮು ಗುಡಿಯ ಮೌಢ್ಯ ಮಟ್ಟ ಹಾಕದಿದ್ರೆ,
ಕಾಳು ರಾಮು ಗುಡಿಯ ಮೌಢ್ಯ ಮಟ್ಟ ಹಾಕದಿದ್ರೆ,
ಮನುವಾದದ ಮಲಿನವನ್ನು ಪ್ರಶ್ನೆ ಮಾಡದಿದ್ರೆ,
ಮನುವಾದದ ಮಲಿನವನ್ನು ಪ್ರಶ್ನೆ ಮಾಡದಿದ್ರೆ,
ಜಾತಿವಾದದ ಜಾತಕ ಬಯಲು ಮಾಡದಿದ್ರೆ,
ಜಾತಿವಾದದ ಜಾತಕ ಬಯಲು ಮಾಡದಿದ್ರೆ,
ಆ ಜಾತಿವಾದದ ಜಾತಕ ಬಯಲು ಮಾಡದಿದ್ರೆ,
ಜಾತಿವಾದದ ಜಾತಕ ಬಯಲು ಮಾಡದಿದ್ರೆ,
ಹೋ! ಜ್ಞಾನದ ಬಲದಿಂದ ನೀವು ಸವಾಲಾಕದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ.
ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು? ನೀವೇ ಬರದಿದ್ದರೆ ನಾವೆಂಗ ಬದುಕುತ್ತಿದ್ದೆವು?
ಹುಟ್ಟಿದ ಪ್ರತಿಯೊಬ್ಬರಿಗೆ ಓಟು ನೀಡದಿದ್ರೆ,
ಹುಟ್ಟಿದ ಪ್ರತಿ ಒಬ್ಬರಿಗೂ ಓಟು ನೀಡದಿದ್ರೆ,
ಭಾರತದ ಕಾನೂನು ನೀವು ಬರೆಯದಿದ್ರೆ,
ಭಾರತದ ಕಾನೂನು ನೀವು ಬರೆಯದಿದ್ರೆ,
ಆ ಹುಟ್ಟಿದ ಪ್ರತಿಯೊಬ್ಬರಿಗೆ ಓಟು ನೀಡದಿದ್ರೆ,
ಹುಟ್ಟಿದ ಪ್ರತಿ ಒಬ್ಬರಿಗೂ ಓಟು ನೀಡದಿದ್ರೆ,
ಹಿಂದೂ ಕೋಡು ಬಿಲ್ಲನ್ನ ನೀವು ಬರೆಯದಿದ್ರೆ,
ಹಿಂದೂ ಕೋಡು ಬಿಲ್ಲನ್ನ ನೀವು ಬರೆಯದಿದ್ರೆ,
ಆ ದೇಶದ ಪ್ರಧಾನಿಯಾದ ದುಡಿದುಣ್ಣುವ ರೈತನಾದ್ರು,
ದೇಶದ ಪ್ರಧಾನಿಯಾಗು ದುಡಿದುಣ್ಣುವ ರೈತನಾಗು,
ದೇಶದ ಪ್ರಧಾನಿಯಾದ ದುಡಿದುಣ್ಣುವ ತಾಯಿಯಾದ್ರು,
ದೇಶದ ಪ್ರಧಾನಿಯಾಗು ದುಡಿದುಣ್ಣುವ ತಾಯಿಯಾಗು,
ಸರ್ವರು ಸಮಾನರೆಂದು ಸಾರಿ ಹೇಳದಿದ್ರೆ,
ಬಾಬಾ ಅಂಬೇಡ್ಕರ ಭಾರತದ ಭಾಸ್ಕರ, ನೀವೇ ಇರದಿದ್ದರೆ ನಾವೇನಾಗುತ್ತಿದ್ದೆವು? ನೀವೇ ಬರದಿದ್ದರೆ ನಾವೆಂಗ ಬದುಕುತ್ತಿದ್ದೆವು?
ನೀವೇ ಇರದಿದ್ರೆ ನಾವು ಜೀತ ಮಾಡುತ್ತಿದ್ದೆವೋ, ನೀವೇ ಬರದಿದ್ರೆ ನಾವು ಕೂಲಿ ಮಾಡುತ್ತಿದ್ದೆವೋ. ಇದು ಬಾಬಾ ಸಾಹೇಬರ ಇತಿಹಾಸ, ಸಂಕ್ಷಿಪ್ತ ಇತಿಹಾಸ ಇದು. ಯಾಕಂದ್ರೆ ಇಲ್ಲಿ ಘಟಾನುಘಟಿಗಳಿದ್ದಾರೆ, ಹೋರಾಟಗಾರರಿದ್ದಾರೆ. ನೀವು ಕೂಡ ಹಲವಾರು ಸಾರಿ ಅಂಬೇಡ್ಕರ್ ಅವರ ವಿಚಾರ ತಿಳಿದುಕೊಂಡಿರೋದ್ರಿಂದ ಹೆಚ್ಚು ಹೇಳ್ತಕ್ಕಂಥ ಅಗತ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಸಂಕ್ಷಿಪ್ತವಾಗಿ ಮಾತಾಡಿದ್ದೀನಿ. ಇಷ್ಟೊಂದು ಅವಕಾಶಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮಗೆಲ್ಲರೂ ವಂದಿಸಿ ನನ್ನ ಭೀಮ ನಮನಗಳನ್ನು ಸಲ್ಲಿಸ್ತೀನಿ. ಎಲ್ರಿಗೂ ಜೈ ಭೀಮ್.